ನಮಸ್ತೆ ಸ್ನೇಹಿತರೆ, ಪ್ರತಿದಿನ ಒಂದು ಕಿವಿ ಹಣ್ಣು ತಿನ್ನೋದ್ರಿಂದ ಸಾವಿರದಷ್ಟು ಆರೋಗ್ಯ. ಹೌದು, ಕಿವಿ ಹಣ್ಣುಗಳನ್ನು ಸೇವಿಸೋದ್ರಿಂದ ಸಿಗುವಂತಹ ಪ್ರಯೋಜನಗಳು ಏನು ಗೊತ್ತಾ? ಬನ್ನಿ ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ನೋಡಿ. ನೋಡಲು ಸೂಕ್ಷ್ಮ ರೋಮಗಳಿಂದ ತುಂಬಿರುವ ಕಂದು ಬಣ್ಣದ ಚಪ್ಪಟೆಯಾಗಿಸಿದ ಮೊಟ್ಟೆಯಂತೆ ಕಾಣುವ ಈ ಕಿವಿಹಣ್ಣು ವಾಸ್ತವದಲ್ಲಿ ವಿಟಮಿನ್ ಸಿ ಪೋಷಕಾಂಶದ ಭಂಡಾರವೇ ಆಗಿದೆ. ಈ ಹಣ್ಣನ್ನು ನಿತ್ಯದ ಆಹಾರದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಹಲವು ಪ್ರಯೋಜನಗಳನ್ನು ಪಡೆಯಬಹುದು. ಕಿವಿ ಹಣ್ಣು ವರ್ಷದ ಎಲ್ಲ ಸಮಯದಲ್ಲಿಯೂ ದೊರಕುವ ಹಣ್ಣಾಗಿದೆ. ಇದು ದೇಹದಲ್ಲಿನ ಆಕ್ಸಿಡೇಟಿವ್ ಒತ್ತಡವನ್ನು ಕಡಿಮೆ ಮಾಡುತ್ತದೆ ಹಾಗೂ ಆರೋಗ್ಯಕರ ಮತ್ತು ಯೌವನದಿಂದ ಇರಲು ಈ ಹಣ್ಣು ಸಹಕರಿಸುತ್ತದೆ. ಮಲಬದ್ಧತೆಯನ್ನು ಸಹಿತ ಇದು ಹೋಗಲಾಡಿಸುತ್ತದೆ. ಈ ಹಣ್ಣಿನಲ್ಲಿರುವ ನಾರಿನಾಂಶ ಕರುಳಿನಲ್ಲಿ ಶೇಖರವಾಗಿರುವ ವಿಷವಸ್ತುಗಳನ್ನು ಸಹಿತ ಇದು ಹೊರಹಾಕಲ್ಪಡುತ್ತದೆ. ಸಕ್ಕರೆ ಕಾಯಿಲೆ ಇರುವವರು ಯಾವುದೇ ಯೋಚನೆ ಇಲ್ಲದೆ ಈ ಹಣ್ಣನ್ನು ಸೇವಿಸಬಹುದು. ಈ ಹಣ್ಣಿನಲ್ಲಿ ಆಲ್ಕಲಿನ್ ಜಾಸ್ತಿ ಇರುವುದರಿಂದ ಮಿನರಲ್ಸ್ಗಳನ್ನು ಯಥೇಚ್ಛವಾಗಿ ದೇಹಕ್ಕೆ ನೀಡುತ್ತದೆ ಹಾಗೂ ದೇಹದಲ್ಲಿ ಚೆನ್ನಾಗಿ ಶಕ್ತಿಯು ಮತ್ತು ಚೆನ್ನಾಗಿ ನಿದ್ದೆ ಬರುವಂತೆ ಈ ಹಣ್ಣು ಮಾಡುತ್ತದೆ. ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕಿವಿ ಹಣ್ಣನ್ನು ತಿನ್ನುವುದರಿಂದ ರೋಗ ನಿರೋಧಕ ಶಕ್ತಿಯು ಹೆಚ್ಚಿಸುತ್ತದೆ ಮತ್ತು ಕೆಮ್ಮು ಮತ್ತು ಶೀತಗಳಂತಹ ಕಾಯಿಲೆಗಳು ಸಹ ತಡೆಗಟ್ಟುತ್ತದೆ. ಕಿವಿ ಸೇವನೆಯಿಂದ ರಕ್ತದೊತ್ತಡವನ್ನು ನಿಯಂತ್ರಿಸುವುದರ ಜೊತೆಗೆ ಹೃದಯವನ್ನು ಆರೋಗ್ಯಕರವಾಗಿಡಲು ತುಂಬ ಪರಿಣಾಮಕಾರಿಯಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಕಿವಿ ಹಣ್ಣಿನ ಸೇವನೆಯು ಎಷ್ಟೆಲ್ಲ ಉಪಯುಕ್ತಕಾರಿ ಎಂದು. ತಪ್ಪದೆ ಈ ಹಣ್ಣನ್ನು ಸೇವಿಸಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ, ಉಪಯುಕ್ತಕಾರಿಯಾಗಿದ್ದರೆ ಪ್ಲೀಸ್ ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.